ಬಿಗ್ ಬಾಸ್ ಕಡೆಯಿಂದ ಈ ವಾರದ ಫಸ್ಟ್ ಟಾಸ್ಕ್ ಶುರುವಾಗಿದೆ ಅಂತ ನೀವು ಸಹ ಚಿತ್ರದಲ್ಲಿ ನೋಡಬಹುದು. ಇದರಲ್ಲಿ ಎರಡು ಟೀಮ್ಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಟೀಮ್ಗಳನ್ನ ಸ್ವತಃ ಇವರೇ ಆಯ್ಕೆ ಮಾಡಿಕೊಂಡ್ರು ಅಥವಾ ಬಿಗ್ ಬಾಸ್ ಆಯ್ಕೆ ಮಾಡಿದ್ರು ಎಪಿಸೋಡ್ ನೋಡಿದ ಮೇಲೆ ತಿಳಿಯುತ್ತದೆ. ಈಗ ಸದ್ಯಕ್ಕಂತೂ ಎರಡು ಟೀಮ್ಗಳಾಗಿ ಗೇಮ್ ಅಂತೂ ಶುರುವಾಗಿದೆ. ಪ್ರೋಮೋದಲ್ಲಿ ನೀವು ಸಹ ನೋಡಿರಬಹುದು. ಒಂದು ಟೀಮಿಗೆ ರೆಡ್, ಇನ್ನೊಂದು ಟೀಮಿಗೆ ಬ್ಲೂ. ಟೀಮ್ನಲ್ಲಿ ಕಾವ್ಯ, ಸ್ಪಂದನ, ರಘು, ಸೂರಜ್ ಮತ್ತು ಗಿಲ್ಲಿ ಇರಬಹುದು. ರೆಡ್ ಟೀಮಿನಲ್ಲಿ ಧನುಷ್, ಅಭಿ, ಜಾನ್ವಿ ಮತ್ತು ರಕ್ಷಿತಾ ಇರಬಹುದು. ಉಳಿದವರು ಮಾಳು, ಧ್ರುವಂತ್, ರಾಶಿಕಾ ಹಾಗೂ ರಿಷಾ ಯಾವ ಟೀಮ್ನಲ್ಲಿ ಇದ್ದಾರೆ ಅಂತ ಹೇಳಿ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗ್ತದ. ಗೇಮ್ ಇರೋದಿಷ್ಟೇ, ಬಹಳ ಸಿಂಪಲ್. ಗೇಮ್ ಅಲ್ಲಿ ಒಂದು ಟೀಮ್ ಅಲ್ಲಿ ಆರು ಜನ ಏನೋ ಆಡ್ತಿದ್ದಾರೆ. ಇಬ್ಬರು ನೀರ್ ಹಾಕೋರು, ಇಬ್ಬರು ಆ ನೀರಿನ ಟ್ಯಾಂಕ್ ಅನ್ನು ಅಥವಾ ಡ್ರಮ್ ಅನ್ನು ಒತ್ಕೋರು, ಒಬ್ರು ನೀರ್ ತರೋದನ್ನು ತಡೆಯೋದು, ಇನ್ನೊಬ್ರು ಉಸ್ತುವಾರಿ. ಇಲ್ಲಿ ಬ್ಲೂ ಟೀಮ್ ಇಂದ ನೀರನ್ನು ತರಲು ಕಾವ್ಯ ಮತ್ತು ಸ್ಪಂದನ, ಡ್ರಮ್ ಅನ್ನು ಒತ್ತಗಲು ರಘು ಹಾಗೂ ಸೂರಜ್, ಉಸ್ತುವಾರಿಯಾಗಿ ಗಿಲ್ಲಿ ಇರಬಹುದು. ನೀರನ್ನು ತರುವುದು ತಡೆಯಲು ರಿಷಾ ಅಥವಾ ರಾಶಿಕಾ ಇರಬಹುದು. ಈ ಪ್ರೋಮೋದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಇನ್ನು ಅದರಂತೆ ರೆಡ್ ಟೀಮಿನಲ್ಲಿ ಡ್ರಮ್ ಅನ್ನು, ನೀರಿನ ಡ್ರಮ್ ಅನ್ನು ಹೊತ್ಕೊಂಡಿರೋರು ಧನುಷ್ ಹಾಗೂ ಅಭಿ ಅವರು, ನೀರನ್ನು ತರಲು ಜಾನ್ವಿ ಮತ್ತು ರಿಷಾ ಇರಬಹುದು. ಇನ್ನು ನೀರ್ ತರುವುದನ್ನು ತಡೆಯಲು ರಕ್ಷಿತಾ ಇರಬಹುದು. ಉಸ್ತುವಾರಿಯಾಗಿ ಅಶ್ವಿನಿ ಅವರಿದ್ದಾರೆ. ಗೇಮ್ ಇಷ್ಟೇ, ಇಬ್ಬರು ಸ್ವಿಮ್ಮಿಂಗ್ ಪೂಲ್ನಿಂದ ನೀರು ತರಬೇಕು. ಆಪೋಸಿಟ್ ಟೀಮಿನವರ ಒಬ್ರು ಆ ನೀರ್ ತರುವವರನ್ನು ತಡಿಬೇಕು. ನೀರನ್ನು ಬೀಳಿಸಬಹುದು. ಆ ನಿಂತಿರುವ ಸ್ಪರ್ಧಿ ಕೈಯಲ್ಲಿ ಒಂದು ಇದು ಕೊಟ್ಟಿದ್ದಾರೆ, ಅದರಿಂದ ಬಕೆಟ್ಗೆ ತಳ್ಬೋದು, ಅವರಿಗೆ ಸಹ ತಳ್ಬೋದು. ಒಟ್ಟಿನಲ್ಲಿ ಆ ನೀರು ಅಲ್ಲಿ ಮುಂದುವರಿಯದಂತೆ ಚೆಲ್ಬೇಕು. ನೀರು ಒಯ್ಯುವವರು ಅದನ್ನೆಲ್ಲ ದಾಟಿ ನೀರನ್ನು ಹೋಗಿ ಆ ಎತ್ಕೊಂಡು ನಿಂತಿರುವ ಆಪೋಸಿಟ್ ಟೀಮಿನ ಡ್ರಮ್ ಅಲ್ಲಿ ಸುರಿಬೇಕು. ಆಪೋಸಿಟ್ ಟೀಮ್ ಅವರು ನೀರನ್ನು ಎಷ್ಟೇ ತಂದು ಡ್ರಮ್ ಅಲ್ಲಿ ಸುರಿದ್ರು ಸಹ ಇಳಿಸುವಂತಿಲ್ಲ. ಒಂದು ವೇಳೆ ಇಳಿಸಿದರೆ ಅವರು ಈ ಟಾಸ್ಕ್ ಅನ್ನು ಅವರು ಸೋತಂತೆ. ಆ ಒತ್ಕೊಂಡಿರೋರು ಸಹ ನೀರು ಬೀಳದಂತೆ ಡ್ರಮ್ ಅನ್ನು ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಬಾಗಿಸಿ ಬೀ ನೀರನ್ನು ಬೀಳದಂತೆ ಸಹ ತಡಿಬಹುದು. ಹೀಗೆ ಮಾಡಲು ಕಾವ್ಯ ಹೋದಾಗ ಈ ಡ್ರಮ್ ಸ್ವಲ್ಪ ಆ ಕಡೆ ಬಾಗಿಸುವುದರಿಂದ ಕಾವ್ಯ ತನ್ನ ಕೈಗಳಿಂದ ಡ್ರಮ್ ಅನ್ನು ಈ ಕಡೆ ಎಳ್ಕೊಂಡು ಸ್ಟೇಟ್ ಆಗಿ ನಿಲ್ಲಿಸಿ ನೀರನ್ನು ಹಾಕಲು ಪ್ರಯತ್ನ ಮಾಡ್ತಾನ. ಆಗ ಅಭಿ ಕಾವ್ಯ ನೀರ್ ತಂದಿರೋ ಬಕೆಟ್ಗೆ ಅಭಿ ಒದ್ದಾಗ, ನೀನು ಬಕೆಟ್ಗೆ ಯಾಕೆ ಒದ್ದೆ ಗುರು, ಕಾವ್ಯ ಅವರು ಡ್ರಮ್ ಅನ್ನು ಎಳ್ಕೊಂಡು ನೀರನ್ನು ಸುರಿಯೋದು ತಪ್ಪು ಅಂತ ಹೇಳಕ್ಕೆ ಉಸ್ತುವಾರಿಗಿಳಿದಾರೆ, ಆದರೆ ನೀನು ಬಕೆಟ್ಗೆ ಯಾಕೆ ಒದ್ದೆ ಅಂತೇಳಿ ಕಾವ್ಯ ಪರ ಮಾತಾಡ್ತಾನೆ ಗಿಲ್ಲಿ. ಅಭಿನ್ ಕೇಳ್ತಾನ, ಇವರ ಪರ ಅಶ್ವಿನಿ ಉಸ್ತುವಾರಿ ಇರುವುದರಿಂದ ಅಶ್ವಿನಿ ಅವರು ಬಂದು ಕಾವ್ಯ ಅವರು ಡ್ರಮ್ಮನ್ನು ಯಾಕೆ ಎಳ್ಕೊಂಡ್ರು, ಡ್ರಮ್ಮನ್ನು ಯಾರು ಮುಟ್ಟುವಂತಿಲ್ಲ ಅಂತೇಳಿ ಇವರ ಮಧ್ಯೆ ಸಣ್ಣದಾಗಿ ಮಾತಿನ ಜಗಳ ಶುರುವಾಗುತ್ತದ. ನೀವ್ಯಾಕೆ ಬಕೆಟಿಗೆ ಒದ್ರಿ, ಬಕೆಟ್ಗೆ ಒದಿಬೇಕಂತ ಏನಾದ್ರೂ ರೂಲ್ಸ್ ಇದೆಯಾ ಅಂತೇಳಿ ಗಿಲ್ಲಿ ಕೇಳ್ತಾನ. ಅಶ್ವಿನಿ ಹಾಗೂ ಗಿಲ್ಲಿ ಉಸ್ತುವಾರಿ ಆಗಿರುವುದರಿಂದ ಆ ಗೇಮ್ ಅವ್ರು ಕಿತ್ತಾಡ್ತಾರೋ ಬಿಡ್ತಾರೋ, ಬಟ್ ಇವರಿಬ್ಬರು ಮಾತ್ರ ಖಂಡಿತವಾಗ್ಲೂ ಗೇಮ್ ಪೂರ್ತಿ ಕಿತ್ತಾಡ್ತಾರೆ.